ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾಡಿನ ತುಂಬ ಗೌರಿ ಗಣೇಶದ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಜನರು ಸಡಗರದಲ್ಲಿ ಮುಳುಗಿ ಹೋಗಿದ್ದಾರೆ. ಇದರ ಬಳಿಕ ಬರೋ ಹಬ್ಬ ಅಂದ್ರೆ ಅದು ದಸರಾ. ಹೇಳಿ ಕೇಳಿ ಇದು ನಾಡ ಹಬ್ಬ. ಮನೆ ಮನಗಳಲ್ಲೂ ಸಂತೋಷ ಕಳೆಗಟ್ಟಿರುತ್ತೆ. ಅದರಲ್ಲೂ ಮೈಸೂರಿನಲ್ಲಿ ನಡೆಯುವ ದಸರಾ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳೋದೇ ಒಂದು ಆನಂದ. ಇನ್ನು ಸರ್ಕಾರದ ದಸರಾ ಉದ್ಘಾಟನೆಯನ್ನ ನಾಡಿನ ಪ್ರಮುಖರಿಂದ ಮಾಡಿಸೋದು ವಾಡಿಕೆ. ಆದ್ರೆ ಅದ್ಯಾಕೋ ಏನೋ ಕಾಂಗ್ರೆಸ್ ಸರ್ಕಾರ ಈ ವಿಚಾರದಲ್ಲಿ ಪ್ರತಿ ಬಾರಿ ಒಂದಲ್ಲ ಒಂದು ಎಡವಟ್ಟುಗಳನ್ನ ಮಾಡಿಕೊಂಡೇ ಬಂದಿದೆ. ಎರಡು ವರ್ಷದ ಹಿಂದೆ ಹಂಸಲೇಖರ ಹೆಸರು ಘೋಷಣೆ ಮಾಡಿ ವಿರೋಧ ಎದುರಿಸಿತ್ತು. ಹಾಗೋ ಹೀಗೋ ಒಂದಷ್ಟು ವಿರೋಧದ ನಡುವೆಯೂ ಕೊನೆಗೆ ಹಂಸಲೇಖ ಅವರೇ ದಸರಾ ಉದ್ಘಾಟನೆ ಮಾಡಿದ್ರು. ಎಲ್ಲವೂ ಸರಾಗವಾಗಿ ನಡೆದಿತ್ತು. ಈಗ ಮತ್ತೊಮ್ಮೆ ಇಂಥದ್ದೇ ಅಸಮಾಧಾನವನ್ನ ಸರ್ಕಾರ ಮೈಮೇಲೆ ಎಳೆದುಕೊಂಡಿದೆ. ಈ ಬಾರಿ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಸ್ತಾಕ್ ಅವರಿಂದ ಉದ್ಘಾಟನೆ ಮಾಡಿಸ್ತಿರೋದು ಕೆಲವರ ಕೆಂಗಣ್ಣಿಗೆ ಗುರಿಯಾಗಿದೆ. ಯಾವುದೇ ಕಾರಣಕ್ಕೂ ಬಾನು ಮುಸ್ತಾಕ್ ಬೇಡವೇ ಬೇಡ ಅಂತಿದ್ದಾರೆ. ಇಲ್ಲಿ ಬಾನು ಮುಸ್ತಾಕ್ ಅವರಿಗೆ ಸರ್ಕಾರ ಆಹ್ವಾನ ಕೊಟ್ಟಿರೋದು ಅವರಿಗೆ ತುಂಬಾ ಸಂತೋಷವಾಗಿದೆ. ಅಲ್ಲದೆ ಇವರ ತಂದೆ ಕೆಆರ್ಎಸ್ ನಿರ್ಮಾಣದ ವೇಳೆ ಕೆಲಸ ಮಾಡಿದ್ರಂತೆ. ಪ್ರತಿ ವರ್ಷ ದಸರಾ ನೋಡೋಕೆ ಹೋಗ್ತಾನೋ ಇದ್ರಂತೆ. ಹೀಗಿರುವಾಗ ಒಂದು ದಿನ ನಾನೇ ದಸರಾ ಉದ್ಘಾಟಕಿ ಆಗ್ತೀನಿ ಅಂದ್ಕೊಂಡಿರ್ಲಿಲ್ಲ. ಇದು ನನ್ನ ಪಾಲಿಗೆ ಬಂದಿರೋ ಸೌಭಾಗ್ಯ ಅಂದಿದ್ದಾರೆ. ಇವರೇನೋ ಹೀಗೆ ಹೇಳ್ತಾರೆ, ಆದ್ರೆ ವಿರೋಧ ಮಾತ್ರ ಎದ್ದಿದೆ. ಅಲ್ಲಾರಿ, ಬಾನು ಮುಸ್ತಾಕ್ ಅವರೇನೋ ಕಡಿಮೆನಾ ಹೇಳಿ? ಹೆಸರಾಂತ ಸಾಹಿತಿಗಳು ಅಲ್ವೇ, ಅಲ್ಲದೆ ಬೂಕರ್ ಪ್ರಶಸ್ತಿ ವಿಜೇತೆ ಕೂಡ. ಹೀಗಿರುವಾಗ ಇವರು ದಸರಾ ಉದ್ಘಾಟನೆ ಮಾಡೋದ್ರಲ್ಲಿ ತಪ್ಪೇನಿದೆ? ಆದ್ರೆ ಇಲ್ಲೇ ಇರೋದು ನೋಡಿ ವಿಷಯ. ಬಾನು ಮುಸ್ತಾಕ್ ಹೆಸರಾಂತ ಸಾಹಿತಿ ಅನ್ನೋದೇನೋ ಸರಿ, ಆದ್ರೆ ಇವರು ಮುಸ್ಲಿಂ ಧರ್ಮದವರು ಅನ್ನೋದೇ ಈಗ ಎದ್ದಿರೋ ತಗಾದೆ. ಇವರು ಹೇಗೆ ಹಿಂದೂಗಳ ನಾಡ ಹಬ್ಬಕ್ಕೆ ಚಾಲನೆ ಕೊಡೋದು ಅನ್ನೋ ಕೂಗು ಎದ್ದಿದೆ. ಬಾನು ಮುಸ್ತಾಕ್ ಅವರನ್ನ ವಿರೋಧಿಸೋ ಮತ್ತೆ ಕೆಲವರು ಹೇಳೋ ಪ್ರಕಾರ ನಾಡದೇವತೆ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆ ಸಲ್ಲಿಸಿ ದೀಪ ಬೆಳಗೋದ್ರ ಮೂಲಕ ದಸರಾ ಉದ್ಘಾಟಿಸಬೇಕು. ಬಾನು ಅವರು ಮುಸ್ಲಿಂ ಆಗಿರೋದ್ರಿಂದ ಅವರ ಸ್ವಂತ ಧಾರ್ಮಿಕ ನಂಬಿಕೆಗಳಿಗೆ ಅದು ವಿರುದ್ಧವಾಗಿದೆ ಅಂತಿದ್ದಾರೆ.
ಇಲ್ಲಿ ಒಂದು ಮಾತನ್ನ ನಾವು ಸ್ಪಷ್ಟಪಡಿಸ್ತಾ ಇದ್ದೀವಿ. ಅದು ಏನಂದ್ರೆ, banu masthak ಅವರನ್ನ ದಸರಾ ಉದ್ಘಾಟನೆ ಆಹ್ವಾನ ಕೊಟ್ಟಿರೋದಕ್ಕೆ ನಮ್ಮ ವಿರೋಧವಿಲ್ಲ. ಆದ್ರೆ ಯಾರೆಲ್ಲ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ, ಅದು ಸರಿಯೋ ತಪ್ಪೋ ಅನ್ನೋ ಅವರ ಅಭಿಪ್ರಾಯಗಳನ್ನಷ್ಟೇ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ವೀಕ್ಷಕರೇ, ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಹಲವಾರು ಮಂದಿ ಈ ವಿಚಾರದಲ್ಲಿ ಅನೇಕ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ದಾರೆ. ಅದರಲ್ಲೂ ಮುಖ್ಯಮಂತ್ರಿಗಳನ್ನ ಕೇಳೋದು ಏನಂದ್ರೆ, ಸ್ವಾಮಿ, ನೀವು banu masthak ಅವರನ್ನ ಈ ಕಾರ್ಯಕ್ಕೆ ಹೆಸರಿಸಿರೋದು ಅಭಿನಂದನೆಯೇ. ಇದು ಸರ್ಕಾರ ನಡೆಸೋ ಹಬ್ಬವಾದ್ರಿಂದ ನೀವು ಯಾರನ್ ಬೇಕಾದ್ರೂ ಕರಿಬಹುದು. ಆದ್ರೆ ಮುಸ್ಲಿಮರು ತಮ್ಮ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಎಷ್ಟು ಹಿಂದೂಗಳನ್ನ ಕರೀತಾರೆ ಹೇಳಿ? ಅವರ ಹಬ್ಬಗಳು ಹಾಗೂ ಇನ್ನಿತರೆ ಅವರ ಧಾರ್ಮಿಕ ಕಾರ್ಯಗಳಿಗೆ ಅದೆಷ್ಟು ಹಿಂದೂಗಳನ್ನ ಕರೆದು ವೇದಿಕೆ ಕಲ್ಪಿಸಿಕೊಟ್ಟಿದ್ದಾರೆ? ಇದಕ್ಕೆ ಉತ್ತರ ಕೊಡಿ ಅಂತಿದ್ದಾರೆ. ಅಷ್ಟಕ್ಕೂ ಇವರು ಯಾವತ್ತಾದ್ರೂ ಹಿಂದೂಗಳ ಧಾರ್ಮಿಕ ನಂಬಿಕೆ ಬೆಂಬಲಿಸಿ ಮಾತನಾಡಿದ್ದಾರ? ಆಚಾರ ವಿಚಾರಗಳು ಇವರಿಗೆ ಗೊತ್ತಿದೆಯಾ? ಇದೆಲ್ಲವೂ ಇಲ್ಲದೆ ಇರುವಾಗ ಇವರಿಂದ ನಾಡ ಹಬ್ಬಕ್ಕೆ ಚಾಲನೆ ಕೊಡಿಸೋದು ಎಷ್ಟು ಸಮಂಜಸ ಅಂತಿದ್ದಾರೆ ಜನರು. ಮತ್ತೊಂದು ವಿಚಾರ ಅಂದ್ರೆ, ಇವರನ್ನ ಇಷ್ಟೊಂದು ವಿರೋಧ ಮಾಡೋಕ್ಕೂ ಕಾರಣವಿದೆ. ಅದೇನ್ ಗೊತ್ತಾ? ಹಿಂದೊಮ್ಮೆ ದತ್ತಪೀಠ ವಿಷಯದಲ್ಲಿ ತಮ್ಮ ಸಮುದಾಯದವರ ಪರ ಹೋರಾಟ ಮಾಡಿದ್ರು. ದತ್ತಪೀಠ ಸ್ಥಾಪನೆ ಆಗ್ಬಾರ್ದು, ಅದು ದತ್ತಪೀಠ ಅಲ್ಲ, ಅದು ತಮ್ಮ ಧರ್ಮಕ್ಕೆ ಸೇರಿದ್ದ ಜಾಗ ಅಂದಿದ್ರು. ಇದರಿಂದ ಹಿಂದೂ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಇಂಥವರನ್ನ ನಾಡಿನ ಅಧಿದೇವತೆಯ ಹಬ್ಬದ ಉದ್ಘಾಟನೆಗೆ ಇವರು ಬೇಕಾ ಅಂತಿದ್ದಾರೆ ಜನರು. ಅವರಿಗೆ ಹಿಂದೂ ಧರ್ಮ, ಇದರ ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ ಹಾಗೂ ಚಾಮುಂಡೇಶ್ವರಿ ದೇವಿಯ ಮೇಲೆ ನಂಬಿಕೆ ಇದೆಯಾ? ಅದನ್ನ ಮೊದಲು ತಿಳಿದುಕೊಂಡು ಆಮೇಲೆ ಇವರನ್ನ ಆಹ್ವಾನಿಸಬೇಕಾಯಿತು ಅಂತ ಹೇಳ್ತಾ ಇದ್ದಾರೆ. ಇನ್ನು ಇವರಿಗೆ ಬೂಕರ್ ಪ್ರಶಸ್ತಿ ಬಂದಿರೋದು ಹೆಮ್ಮೆಯ ವಿಚಾರವೇ. ಇವರ ಜ್ಞಾನವನ್ನ ಗೌರವಿಸೋಣ. ಆದ್ರೆ ಈ ಪ್ರಶಸ್ತಿ ಬಗ್ಗೆ ಹೇಳಬೇಕು. ಇದು ಯಾರಿಗೆಲ್ಲ ಸಿಕ್ಕಿದೆ ಅಂದ್ರೆ, ಯಾರು ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ರೋ, ಯಾರು ದೇಶದ್ರೋಹದ ಆರೋಪಕ್ಕೆ ಗುರಿಯಾಗಿದ್ರೋ ಅಂಥವರಿಗೆ ದಕ್ಕಿದೆ. ಹಾಗಂತ ಯಾರು ಇಲ್ಲಿ ಬಾನು ಅವರನ್ನ ಈ ಪಟ್ಟಿಗೆ ಸೇರಿಸ್ತಿಲ್ಲ. ಇಂಥವರಿಗೆ ಹೆಚ್ಚಾಗಿ ಬೂಕರ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಅಂತಷ್ಟೇ ಜನರು ಹೇಳ್ತಾರೆ. ಇದನ್ನೆಲ್ಲ ಸರ್ಕಾರ ಯಾಕೆ ಗಮನಿಸ್ತಾ ಇಲ್ಲ ಅನ್ನೋದು ಕೂಡ ಅವರ ಪ್ರಶ್ನೆಯಾಗಿದೆ. ಇದರ ಜೊತೆ ಇನ್ನೊಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಈ ಪ್ರಶಸ್ತಿ ನಮ್ಮ ದೇಶದಲ್ಲಿ ಕೂಡ ಮಾಡುವುದಲ್ಲ, ಇದು ವಿದೇಶದ ಪ್ರಶಸ್ತಿ. ಹೀಗಿರುವಾಗ ನಾವು ಯಾಕೆ ವಿದೇಶಿ ಪ್ರಶಸ್ತಿಗೆ ಗೌರವ ಕೊಡಬೇಕು, ಆ ಪ್ರಶಸ್ತಿ ಪಡೆದುಕೊಂಡವರಿಗೆ ಯಾಕೆ ಮನ್ನಣೆ ನೀಡಬೇಕು ಅಂತಿದ್ದಾರೆ.
ಕರ್ನಾಟಕದಲ್ಲಿ ಹೆಸರು ಮಾಡಿದ ಸಾವಿರಾರು ಜನರಿದ್ದಾರೆ. ನಾಡ ಪ್ರಶಸ್ತಿಗಳನ್ನ ಪಡೆದ ಅನೇಕ ಗಣ್ಯರಿದ್ದಾರೆ. ರಾಷ್ಟ್ರ ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡವರಿದ್ದಾರೆ. ಆದ್ರೂ ಯಾಕೆ ಅವರೆಲ್ಲರನ್ನ ಮೂಲೆಗೆ ತಳ್ಳಿ ಬಾನು ಮುಸ್ತಾಕ್ ಅವರನ್ನ ಆಯ್ಕೆ ಮಾಡಿದ್ರೆ? ಇನ್ನು ನಾಡಿನಲ್ಲಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳನ್ನ ಪಡೆದುಕೊಂಡ ಅದೆಷ್ಟೋ ಗಣ್ಯರಿಲ್ಲ. ಅವರು ಸರ್ಕಾರದ ಕಣ್ಣಿಗೆ ಕಾಣ್ತಿಲ್ವಾ? ಅವರಲ್ಲಿ ಯಾರಾದ್ರೂ ಒಬ್ಬರನ್ನಾದ್ರೂ ಆಹ್ವಾನಿಸಬಹುದಿತ್ತಲ್ವಾ? ಆದ್ರೆ ಸರ್ಕಾರ ಈ ರೀತಿ ಮಾಡ್ಲೇ ಇಲ್ವಲ್ಲ ಅನ್ನೋದು ಕೂಡ ಅನೇಕರ ಪ್ರಶ್ನೆಯಾಗಿದೆ. ಇಲ್ಲಿ ಇನ್ನೊಂದು ಗಂಭೀರವಾದ ಆರೋಪನೂ ಇದೆ. ಅದೇನ್ ಗೊತ್ತಾ? ಸಹಜ ನಟ ಅಂತಾನೆ ಕರೆಸಿಕೊಳ್ಳೋ ಅನಂತ್ನಾಗ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂತು. ಇದು ಕನ್ನಡಿಗರಿಗೆ ಹೆಮ್ಮೆ ತಂದ ವಿಷಯ ಅಲ್ವಾ? ಇವ್ರು ಮಾತ್ರ ಅಲ್ಲ, ಇನ್ನೂ ಅನೇಕ ಗಣ್ಯರು ಈ ಸಾಲಿನಲ್ಲಿ ನಿಲ್ತಾರೆ. ಅವರನ್ನೆಲ್ಲ ಮರೆ ಮಾಡಿದ್ದು ಎಷ್ಟು ಸರಿ ಅನ್ನೋದೇ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಸಾಲದ್ದಕ್ ನೋಡಿ, ಶಬಾನಾ ಆಜ್ಮಿ ಅವ್ರಿಗೂ ಪದ್ಮಭೂಷಣ ಬಂತು. ಆಗ ಇದೇ ಕಾಂಗ್ರೆಸ್ ಸರ್ಕಾರ ಶಬಾನಾ ಆಜ್ಮಿ ಅವರನ್ನ ಕರೆದು ಸನ್ಮಾನ ಮಾಡ್ತು. ಸಾಲದ್ದಕ್ಕೆ ಸಾರ್ವಜನಿಕರಿಗೆ ತೆರಿಗೆ ದುಡ್ಡಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನ ನೀಡಿತು. ಇನ್ನು ಬಾನು ಮುಸ್ತಾಕ್ ಅವರನ್ನ ವಿರೋಧ ಮಾಡ್ತಾ ಇರೋದಕ್ಕೆ ಮತ್ತೊಂದು ಕಾರಣವೂ ಇದೆ. ಅದೇನೆಂದ್ರೆ, ಹಿಂದೆ ಅವರು ಕನ್ನಡ ನಾಡು ನುಡಿ ತಾಯಿ ಭುವನೇಶ್ವರಿಯ ಬಗ್ಗೆ ಮಾಡಿದ್ದ ಭಾಷಣವೊಂದು ಈಗ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ವೈರಲ್ ಆಗಿರೋ ವಿಡಿಯೋದಲ್ಲಿ ಬಾನು ಮುಸ್ತಾಕ್ ಅವರು ಹೇಳಿರೋದೇನು ಅಂದ್ರೆ, ಬಿಳಿ ಮೇಲೆ ಅವರು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ ಮಾತನಾಡಿದ್ರು. ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯಾಗಿ ನನ್ನ ಗ್ರಹಿಕೆ ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಿಮ್ಗೆ ಇಷ್ಟ ಆಗುತ್ತೋ ಕಷ್ಟ ಆಗುತ್ತೋ ನನ್ಗೆ ಗೊತ್ತಿಲ್ಲ. ಕನ್ನಡವನ್ನ ಭಾಷೆಯಾಗಿ ಬೆಳೆಯಲು, ಕನ್ನಡವನ್ನ ಭಾಷೆಯಾಗಿ ಬಾನು ಮುಸ್ತಾಕ್ ಮಾತನಾಡುವುದಕ್ಕೆ, ಆಕೆಯ ಮನೆಯವರು ಮಾತನಾಡುವುದಕ್ಕೆ ನೀವು ಅವಕಾಶವನ್ನೇ ನೀಡ್ಲಿಲ್ಲ ಅಂತ ಹೇಳ್ತಾರೆ. ಕನ್ನಡವನ್ನು ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ಟಿರಿ. ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟ ಹಾಕಿ ಅರಿಶಿನ ಕುಂಕುಮದ ಲೇಪಿಸಿ ಭುವನೇಶ್ವರಿಯಾಗಿ ಮಂದಾಸನದ ಮೇಲೆ ಕೂರಿಸಿ ಬಿಟ್ಟಿರಿ. ನಾನೆಲ್ಲಿ ನಿಲ್ಲಬೇಕು, ನಾನೇನನ್ನು ನೋಡಲಿ ಅಂತ. ಇದರ ಜೊತೆ ಯತ್ರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಶ್ಲೋಕವನ್ನು ಹೇಳಿ ಮಹಿಳೆಯನ್ನ ಮಂದಾಸನದ ಮೇಲೆ ಕೂರಿಸಿದ ಕ್ಷಣ ದೇವತೆಗಳು ಸಂತುಷ್ಟರಾಗ್ತಾರೆ. ಇಲ್ಲೂ ಕೂಡ ಕನ್ನಡಮ್ಮನ ದೇವಸ್ಥಾನದಲ್ಲಿ ಮಂದಾಸನದ ಮೇಲೆ ಕೂರಿಸಿ ಮಹಿಳೆಯನ್ನ ಹೇಗೆ ತುಳಿಯುತ್ತಾ ಇದ್ದೀರೋ, ದೌರ್ಜನ್ಯ ಮಾಡುತ್ತಿದ್ದೀರೋ, ಹಿಂಸೆ ಮಾಡುತ್ತಿದ್ದೀರೋ, ಕನ್ನಡ ಭಾಷೆ ಮೇಲೆ ನೀವು ಕೂಡ ನೀವುಗಳು ದೌರ್ಜನ್ಯ ಮಾಡುತ್ತಿದ್ದೀರಿ ಅಂತಿದ್ರು. ಇಷ್ಟು ಮಾತ್ರವಲ್ಲ, ಕನ್ನಡವನ್ನ ಭುವನೇಶ್ವರಿಯಾಗಿ ಮಾಡಿ, ಕನ್ನಡದ ರಥವನ್ನ ಎಳೆದು, ಕನ್ನಡದ ಜಾತ್ರೆಯನ್ನ ಮಾಡಿ, ಕನ್ನಡ ಪರಿಷೆಯನ್ನು ಮಾಡಿ ಏನು ಮಾಡಿದ್ದೀರಿ? ನನ್ನನ್ನ ಹೊರಗಟ್ಟಲು ಇಷ್ಟೊಂದು ಹುನ್ನಾರ ಬೇಕಿತ್ತಾ ನಿಮಗೆ?
ಅಂತ ಪ್ರಶ್ನಿಸಿದ್ರು. ಇದೇ ನೋಡಿ ಮತ್ತಷ್ಟು ವಿರೋಧಕ್ಕೆ ಕಾರಣವಾಗಿರೋದು. ಕನ್ನಡ ತಾಯಿ ಭುವನೇಶ್ವರಿಯನ್ನು ಸಹಿಸಲಾಗದವರು ಚಾಮುಂಡಿ ತಾಯಿಯ ವೈಭವಕ್ಕೆ ತಲೆಬಾಗಲು ಒಪ್ಪಿದ್ದಾರಾ ಅಂತ ಕೇಳ್ತಾ ಇದ್ದಾರೆ. ಇನ್ನು ಇಷ್ಟೆಲ್ಲ ಆಪಾದನೆಗಳನ್ನ ಮಾಡ್ತಾ ಇರೋದು ಹೆಚ್ಚಾಗಿ ಬಿಜೆಪಿ ನಾಯಕರು. ಅದರಲ್ಲೂ ಮಾಜಿ ಸಂಸದ ಪ್ರತಾಪ್ ಸಿಂಹ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಇದರ ಮುಂಚೂಣಿಯಲ್ಲಿದ್ದಾರೆ. ಆದ್ರೆ ಇದಕ್ಕೆ ಕಾಂಗ್ರೆಸ್ ಕೂಡ ತಿರುಗೇಟು ಕೊಟ್ಟಿದೆ. ಇದರ ಬಗ್ಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಉಚಿತವಾಗಿ ಬಡವರಿಗೆ ಅನುಕೂಲಕ್ಕೆ ಹಣ ಕೊಟ್ಟವರು ಯಾವ ಸಮಾಜದವರು? ಸಂವಿಧಾನದಲ್ಲಿ ಯಾರೂ ಮಾಡಬಾರದು ಅಂತ ಇಲ್ಲ. ಸರ್ಕಾರದ ತೀರ್ಮಾನವನ್ನ ಎಲ್ಲರೂ ಸ್ವಾಗತ ಮಾಡಬೇಕು. ಈ ರೀತಿಯೆಲ್ಲ ಮಾಡೋದು ಸರಿಯಲ್ಲ. ಅಬ್ದುಲ್ ಕಲಾಂ ರಾಷ್ಟ್ರಪತಿಯಾಗಿದ್ರು ನಾವು ವಿರೋಧ ಮಾಡಿದ್ವಾ? ಕಲಾಂ ಹಿಂದೂ ವಿರೋಧಿಯಲ್ಲ ಅಂತ ಸಮರ್ಥನೆ ಮಾಡ್ತಾರೆ. ಹಾಗಾದ್ರೆ ಬಾನು ಮುಸ್ತಾಕ್ ಹಿಂದೂ ವಿರೋಧಿನ ಅಂತ ಬಿಜೆಪಿ ಅವರನ್ನ ಸಂತೋಷ್ ಲಾಡ್ ಪ್ರಶ್ನೆ ಮಾಡಿದ್ದಾರೆ. ಸದ್ಯ ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ ಅವರ ಹೆಸರನ್ನ ಸರ್ಕಾರ ಸೂಚಿಸಿದ ಬೆನ್ನಲ್ಲೇ ವಿರೋಧ ವ್ಯಕ್ತ ಆಗ್ತಾ ಇದೆ. ಒಬ್ಬೊಬ್ಬ ನಾಯಕರು ಒಂದೊಂದು ಮಾತನ್ನ ಹೇಳಿ ಬಾನು ಅವರನ್ನ ತಡೆಯೋಕೆ ನೋಡ್ತಾ ಇದ್ದಾರೆ. ಹಿಂದುತ್ವದ ಬಗ್ಗೆ ಗೊತ್ತಿಲ್ಲದವರು ಹಾಗೆ ತಾಯಿ ಭುವನೇಶ್ವರಿಯನ್ನೇ ಗೌರವಿಸದೇ ಇರೋರು ನಾಡದೇವತೆಗೆ ಗೌರವ ನೀಡ್ತಾರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡೋಣ ಇದರ ಬಗ್ಗೆ ಸರ್ಕಾರ ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ ಅಂತ. ನಮಸ್ಕಾರ.